ವಸತಿ ಶಾಲೆಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಓದುವ ಭಾಗ್ಯ ಇಲ್ಲ, ಬಂಡೆ ಕುಮಾರ್ ಆರೋಪ. ರಾಜ್ಯದಲ್ಲಿ ಅತಿ ಹೆಚ್ಚು ತಾಲೂಕು ಹೊಂದಿರುವ ಜಿಲ್ಲೆ ಎಂದರೆ ತುಮಕೂರು ಜಿಲ್ಲೆ. ಜಿಲ್ಲೆಯಲ್ಲಿ ಹಲವಾರು ಮಹನೀಯರ ಹೆಸರಿನಲ್ಲಿ ಇರುವ ಅಂಬೇಡ್ಕರ್ ವಸತಿ ಶಾಲೆ, ಮುರಾರ್ಜಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಇಂದಿರಾ ಗಾಂಧಿ ವಸತಿ ಶಾಲೆಗಳಲ್ಲಿ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಲು ಪ್ರತಿನಿತ್ಯ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಈ ವಸತಿ ಶಾಲೆಗಳ ಮುಖ್ಯ ಶಿಕ್ಷಕರೇ ನೇರ ಕಾರಣ ಎಂದು ದಲಿತ ಸ್ವಾಭಿಮಾನಿ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ಬಂಡೆ ಕುಮಾರ್ ಆರೋಪಿಸಿದರು. ತುಮಕೂರು ನಗರದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕುಗಳಿಂದ ಬರುವ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲೆಂದು ಸಚಿವರು, ಶಾಸಕರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರು ಶಿಫಾರಸು ಪತ್ರವನ್ನು ನೀಡಿದರೆ ಅವರ ಆದೇಶಕ್ಕೆ ಕವಡೆ ಕಾಸಿನ ಬೆಲೆ ಕೊಡದೆ ಅವರಿಗೆ ಬೇಕಾದ ವಿದ್ಯಾರ್ಥಿಗಳಿಗೆ ವಸತಿ ಶಾಲೆಗಳಲ್ಲಿ ಅವಕಾಶ ಕಲ್ಪಿಸಿಕೊಡುವ ಮುಖೇನ ಹಣ ಮಾಡುವ ದಂಧೆಯಲ್ಲಿ ಮುಳುಗಿದ್ದಾರೆ ಎಂದು ವಸತಿ ಶಾಲೆಯ ಪ್ರಿನ್ಸಿಪಾಲ್ಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈಗಿನ ರಾಜ್ಯ ಸರ್ಕಾರ ಯಾವುದೇ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗದಂತೆ ಅವರಿಗೆ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡುವ ಮೂಲಕ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ಕಟ್ಟುನಿಟ್ಟಿನ ಆದೇಶ ಮಾಡಿದರೂ ಸಹ ವಸತಿ ಶಾಲೆಗಳಲ್ಲಿ ಗ್ರಾಮೀಣ ಭಾಗದ ರೈತರ, ಬಡ ಕೂಲಿ ಕಾರ್ಮಿಕರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಅರಸಿ ಪ್ರತಿದಿನ ಅಲೆದಾಡುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ ಎಂದು ಆರೋಪಿಸಿದರು.
ನಾನು ಬಂಡೆ ಕುಮಾರ್ ಅಂತ ಹೇಳ್ಬಿಟ್ಟು ದಲಿತ ಸ್ವಾಭಿಮಾನಿ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಇದ್ದೀನಿ. ಈ ದಿನ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದ್ರೆ, ತುಮಕೂರು ಜಿಲ್ಲೆಯಲ್ಲಿ ಏನು ಪ್ರತಿಷ್ಠಿತ ಮುರಾರ್ಜಿ ಶಾಲೆ, ಮುರಾರ್ಜಿ ವಸತಿ ಶಾಲೆ, ಇಂದಿರಾ ಗಾಂಧಿ, ಅಂಬೇಡ್ಕರ್, ಅಟಲ್ ಬಿಹಾರಿ, ಕಿತ್ತೂರು ರಾಣಿ ಇಂಥ ಪ್ರತಿಷ್ಠಿತ ಶಾಲೆಗಳಲ್ಲಿ ಮಕ್ಕಳ ಒಂದು ಅಲೆದಾಟ, ಏನು ಅಡ್ಮಿಷನ್ಗೆ ಬರ್ತಾರೆ ಮಕ್ಕಳು ಒಂದು ಅಲೆದಾಟದ ವಿಚಾರವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಏನಪ್ಪ ವಿಚಾರಗೋಷ್ಠಿ ಅಂದ್ರೆ, ಜಂಟಿ ನಿರ್ದೇಶಕರಿಗೆ ವಹಿಸೋರು ಇದನ್ನ ತುಮಕೂರು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರು ವಹಿಸೋರು. ಜಂಟಿ ನಿರ್ದೇಶಕರು ಬಂದವ್ರಿಗೆ ಎಲ್ಲ ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಸಹಿ ಮಾಡಿ ಕೊಟ್ಟು ಕಳಿಸ್ತಾರೆ ಅವರು. ಆಮೇಲೆ ಆ ಕ್ಷೇತ್ರದಿಂದ ಬಂದಿರೋಂಥ ವಿದ್ಯಾರ್ಥಿಗಳ ತಂದೆ ತಾಯಿಗಳು ಕ್ಷೇತ್ರದ ಒಬ್ಬ ಶಾಸಕರ ಒಂದು ಲೆಟರ್ ಸಮೇತ ಬಂದಿರ್ತಾರೆ, ಅವರು ಲೆಟರ್ ಕೊಟ್ಟಿರ್ತಾರೆ, ನಮ್ಮ ಕ್ಷೇತ್ರದವರು ಮಕ್ಳಿಗೆ ಅನುಕೂಲ ಮಾಡ್ಕೊಡಿ ಅಂತ ಹೇಳಿ. ಈ ವಸತಿ ಶಾಲೆಯಲ್ಲಿ ಒಂದು ಪ್ರಿನ್ಸಿಪಾಲ್ಗಳು ಇಲ್ಲ ಎಮ್ ಎಲ್ ಎಗೂ ಬೆಲೆ ಇಲ್ದಲೆ, ಜಂಟಿ ನಿರ್ದೇಶಕರ ಸಹಿಗೂ ಬೆಲೆ ಇಲ್ದಲೆ, ಬಂದಂತ ಸಾರ್ವಜನಿಕರು ಗೌರವ ಕೊಡದಲೆ ಪ್ರತಿನಿತ್ಯ ವಿದ್ಯಾರ್ಥಿಗಳ ಜೊತೆಲಿ ಜೀವನ ಜೊತೆ ಚಲ್ಲಾಟ ಮಾಡ್ತಾವ್ರೆ. ಏನಪ್ಪಾ ಅಂದ್ರೆ ಈ ಈತ ಬಂದು ಚಿಕ್ಕನಾಗಹಳ್ಳಿಯಿಂದ ಬಂದವ್ರೆ, ಎಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಗೆ ಜಂಟಿ ನಿರ್ದೇಶಕರ ಸಹಿ ಆಗಿದೆ. ಅಲ್ಲಿಂದ ಮಾನ್ಯ ಶಾಸಕರಾದ ಸುರೇಶ್ ಬಾಬು ಲೆಟರ್ ಅನ್ನು ಸಹಿ ಸಮೇತ ಕೊಟ್ಟಿದ್ದಾರೆ. ಸುಮಾರು ತಿಂಗಳಿಂದ ಅಲ್ಲಿತ್ತವ್ರೆ. ಇಲ್ಲಿ ಜಂಟಿ ನಿರ್ದೇಶಕರು ಸಹಿ ಮಾಡಿದ್ರು ಸಹ ಅಲ್ಲಿರುವಂತ ಪ್ರಿನ್ಸಿಪಾಲ್ ಇದುವರೆಗೂ ನಾಳೆ ಬನ್ನಿ ನಾಡ್ದು ಬನ್ನಿ ಅಲ್ದಾಟ ಮಾಡಿಸ್ತಾರೆ ಬಿಟ್ರೆ ನಂಗೆ ಯಾವ ರೀತಿ ರೀತಿ ಅಲ್ಲಿಗೆ ಪ್ರವೇಶಾತಿಗೆ ಹಾಜರಾತಿ ತಗೊಂಡಿಲ್ಲ. ಅದೇ ರೀತಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಏನ್ ಹೇಳ್ತಿದ್ಯಪ್ಪ ಅಂದ್ರೆ, ಯಾವುದೇ ಜಾತಿ ಜನಾಂಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಪ್ರತಿಯೊಬ್ಬ ಜಾತಿ ಜನಾಂಗದ ಮಕ್ಕಳು ಶಿಕ್ಷಣ ಸಿಗ್ಬೇಕು, ಹಾಸ್ಟೆಲ್ ವ್ಯವಸ್ಥೆ ಸಿಗ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದನ್ನ ಘಂಟಾಘೋಷವಾಗಿ ಹೇಳಿದ್ದಾರೆ. ಆದರೂ ಕೂಡ ಇವತ್ತು ಯಾವುದೇ ಜಾತಿಯೇ ಆಗಲಿ ಯಾವುದೇ ಧರ್ಮದ ಮಕ್ಕಳಿಗಾಗ್ಲಿ ಹಾಸ್ಟೆಲ್ ವ್ಯವಹಾರ ವಿಚಾರದಲ್ಲಿ ಬಹಳ ಅವ್ಯವಹಾರ ನಡೀತಿದೆ. ಕಾರಣ ಏನಪ್ಪಾ ಅಂದ್ರೆ, ಜಂಟಿ ನಿರ್ದೇಶಕರ ಸಹಿಗೆ ಒಬ್ಬ ಪ್ರಿನ್ಸಿಪಾಲ್ ಗೌರವ ಕೊಡ್ಲಿಲ್ಲ ಅಂದ್ರೆ ನೊಂದ ಒಬ್ಬ ಆ, ಶಾಲಾ ವಿದ್ಯಾರ್ಥಿ ದಾಖಲು ಮಾಡ್ಸಕ್ ಹೋದ ತಂದೆ ತಾಯಿ ಯಾವ ಮಟ್ಟದಲ್ಲಿ ಅಲ್ದಾಡಬೇಕು ಅನ್ನೋದು ನನ್ನ ಕೊನೆ ಪ್ರಶ್ನೆ. ಈ ಮಾಧ್ಯಮದ ಮೂಲಕ ನಾನು ಹೇಳೋದು ಏನಪ್ಪಾ ಅಂದ್ರೆ, ಇದು ಈ ತುಮಕೂರು ಜಿಲ್ಲಾಡಳಿತ ಇವತ್ತು ಎಚ್ಚೆತ್ಕೊಂಡು ಯಾವ ರೋಸ್ಟರ್ ಪದ್ಧತಿಯಿಂದ ಈ ಮಕ್ಕಳನ್ನ ದಾಖಲಾತಿ ತಗೊಂತವ್ರೆ ಈ ವಸತಿ ಶಾಲೆಗಳ ಪ್ರಿನ್ಸಿಪಾಲ್ಗಳು, ಮತ್ತೆ ಏನು ಇವತ್ತು ಮೆರಿಟ್ ಆಧಾರದ ಮೇಲೆ ದಾಖಲಾತಿ ತಗೊಂತವ್ರೆ, ಇದನ್ನ ಈ ಎಲ್ಲ ಸಾರ್ವಜನಿಕರ ಗಮನದಲ್ಲಿ ಇರುವಂತೆ ನೋಟಿಸ್ ನಲ್ಲಿ ನೋಟಿಸ್ ಬೋರ್ಡ್ ಅಲ್ಲಿ ಹಾಕ್ಬೇಕು. ಇಂಥ ಮೆರಿಟ್ ಇರೋ ಮಕ್ಕಳಿಗೆ ನಮ್ಮ ದಾಖಲಾತಿನಲ್ಲಿ ಸೀಟ್ ಕೊಡ್ತೀವಿ, ಇಲ್ಲಾಂದ್ರೆ ನೀವು ಅಲ್ಲಿ ಬೇಡಿ ಅಂತ ಹೇಳ್ಬಿಟ್ಟು ಒಬ್ಬ ನೊಂದ ಸಾರ್ವಜನಿಕ, ಇದು ಮಳೆಗಾಲ ಬಿತ್ತನೆ ಮಾಡೋ ಕಾಲದಲ್ಲಿ ಒಬ್ಬ ನೊಂದ.
ಬಹುತೇಕ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಒಂದೆರಡು ಜಿಲ್ಲೆಯ ಲೆಕ್ಕಕ್ಕೆ ತಗೊಂಡ್ರೆ ಇದೊಂದು ಹೆಚ್ಚು ಕಮ್ಮಿ ಮಿನಿ ಸ್ಟೇಟ್ ಇದ್ದಂಗೆ. ಇಷ್ಟು ದೊಡ್ಡ ಜಿಲ್ಲೆಗೆ ಒಂದು ಎರಡು ತಾಲೂಕಿಗೂ ಸಾಕಾಗ್ದಿರೋವಷ್ಟು ವಸತಿ ಶಾಲೆಗಳಿದೆ. ಅದರ ಜೊತೆಯಲ್ಲಿ ಇಷ್ಟು ಇರೋದ್ರ ಇರೋದ್ರಲ್ಲಿ ಯಾರು ಅವಲಂಬಿತರು, ಯಾರು ಅತ್ಯಂತ ಕಡುಬಡವರು ಇದ್ದಾರೆ, ಯಾರು ತೀರಾ ಹಿಂದುಳಿದ ಜನಸಮುದಾಯಗಳಿದ್ದಾರೆ, ಅವ್ರಿಗೆ ಧ್ವನಿನೇ ಇಲ್ದಿರೋರು, ಅವಕಾಶನೇ ಇಲ್ದಿರೋರು ಸ್ಥಳೀಯವ್ರನ್ನ, ಜನಪ್ರತಿನಿಧಿಗಳನ್ನ ಅಥವಾ ಮುಖಂಡರುಗಳನ್ನ ಭೇಟಿಯಾಗಿ ನ್ಯಾಯ ಕೇಳ್ಕೊಂಡು ಹೋಗಿ ಮಂತ್ರಿಗಳು ಅಥವಾ ಎಮ್ ಎಲ್ ಎಗಳು ಅಥವಾ ಹಿರಿಯ ಅಧಿಕಾರಿಗಳು ರೆಕಮೆಂಡೇಶನ್ ಮಾಡಿಬಿಟ್ಟು ಇವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಕೊಟ್ಟರೆ ಮಂತ್ರಿಗಳು ಪತ್ರಕ್ಕೂ ಲೆಕ್ಕ ಇಲ್ಲ, ಅಧಿಕ ಹಿರಿಯ ಅಧಿಕಾರಿಗಳ ಲೆಕ್ಕಕ್ಕೆ ಲೆಕ್ಕಕ್ಕಿಲ್ಲ. ಇಲ್ಲಿ ಅದೆಷ್ಟು ದೊಡ್ಡ ಅಪಾಯಕಾರಿ ಅಂದರೆ ವ್ಯಾಪಾರಕ್ಕೋಸ್ಕರನೇ ಇವತ್ತು ಶಿಕ್ಷಣ ಕ್ಷೇತ್ರ ಮಾರ್ಪಡುವಂಥ ಸಂದರ್ಭದಲ್ಲಿ ಸರ್ಕಾರದ ಇವುಗಳನ್ನು ಸಹ ವ್ಯಾಪಾರಿಕವಾಗಿ ಮಾರ್ಪಡ್ತಾ ಇದ್ದಾವೆ ಅನ್ನೋಂಥದ್ದು ಬಹುದೊಡ್ಡ ಅಪಾಯಕಾರಿಯಾಗಿದೆ. ಅದ್ರ ಜೊತೆಯಲ್ಲಿ ಮೆರಿಟು ಅಂತಂದೇಳಿ ಮಾಡದೇ ಇರೋದು ಸಹ ಅನ್ನೋದು ಅದೊಂದು ಅವೈಜ್ಞಾನಿಕ ನನ್ನ ದೃಷ್ಟಿಯಲ್ಲಿ. ಅದೆಲ್ಲ ಬೆಳೆದಿರ್ತಕ್ಕಂಥ ಅಂತಾರಾಷ್ಟ್ರ ಬೇರೆ ಬೇರೆ ದೇಶಗಳಿಗೆ ಹೋಲಿಸುತ್ತೆ. ನಮ್ಮ ದೇಶಕ್ಕೆ ಇನ್ನೂ ಆ ಪರಿಸ್ಥಿತಿ ಬಂದಿಲ್ಲ. ಆ ಪರಿಸ್ಥಿತಿ ಬಂದರೆ ಆ ಆ ಪರಿಸ್ಥಿತಿ ಬಂದರೆ ಅವಾಗ ಮಾಡಲಿ. ಇವಾಗ ಅದನ್ನೇ ಮೆರಿಟೇ ಗೆರೆಕೆ ಕೂತ್ಕೊಂಡ್ರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಮಕ್ಕಳು ಅವಕಾಶಗಳಿಂದ ಶಿಕ್ಷಣದಿಂದ ವಂಚಿತರ ವಂಚಿತರಾಗ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ತುಮಕೂರು ಜಿಲ್ಲೆನ ತಗೊಂಡಾಗ ಎಲ್ಲ ವಿದ್ಯಾರ್ಥಿಗಳು ಸಹ ಕೃಷಿ ಅವಲಂಬಿತ ಕುಟುಂಬದಿಂದ ಬಂದಂಥವ್ರು. ಕೃಷಿ ಅವಲಂಬಿತ ಕುಟುಂಬದಿಂದ ಬಂದವರು ಅಂತಂದ್ರೆ ರಾತ್ರಿ ದಿನನಿತ್ಯದ ದನ ಕರ ಕಟ್ಟೋದು, ಹುಲ್ಲು ಸೊಪ್ಪು ಎಲ್ಲ ಹಾಕಿ ಆನಂತರ ಓದ್ಕೋಬೇಕು. ಬೆಳಿಗ್ಗೆ ಎದ್ದು ತಿರ್ಗಾ ದನ ಕರ ಕಟ್ಟಿ ಹಾಕಿ ಹುಲ್ಲು ಸೊಪ್ಪು ತಂದಾಕಿ ಆಮೇಲೆ ಜೀವನೋಪಾಯ ಮತ್ತು ಬದುಕು ಮತ್ತು ಶಿಕ್ಷಣ ಒಟ್ಟು ಮೂರು ನಡೆಯುವಂಥ ಜಿಲ್ಲೆಗಳಲ್ಲಿ ಒಂದು ಎಕ್ಸ್ಪೋರ್ಟ್ ಎಜುಕೇಶನ್ ಎಕ್ಸ್ಪೋರ್ಟ್ ಕಮಿಟಿ ಇದ್ದಾವಲ್ಲ, ಎಕ್ಸ್ಪೋರ್ಟ್ ಕಮಿ ಕಮಿಟಿಯನ್ನ ಯಾರೋ ಮಹಾರಾಜರ ಹೊಟ್ಟೆಯಲ್ಲಿ ತಾಯಿ ಗರ್ಭದಲ್ಲಿ ಹುಟ್ಟಿದ್ರಲ್ಲ ಅವ್ರನ್ನೂ ಕರ್ಕೊಂಡಲ್ಲ ನೀವು ಎಕ್ಸ್ಪೋರ್ಟ್ ಕಮಿಟಿ ಡಿಕ್ಲೇರ್ ಮಾಡೋದು. ನಮ್ಮಂಥ ಕುಗ್ರಾಮದಲ್ಲಿ ಓದೋರ್ಗೆ, ಕುಗ್ರಾಮದಲ್ಲಿರೋರ್ಗೆ ಅಥವಾ ಹೆಬ್ಬೆಟ್ ಸಾಕು, ಇದಕ್ಕೇನು ದೊಡ್ಡ ಮನ್ಸನ್ನು ಬೇಕಾಗಿಲ್ಲ, ದೊಡ್ಡ ತತ್ವಜ್ಞಾನಿನೂ ಬೇಕಾಗಿಲ್ಲ, ಒಬ್ಬ ಹಳ್ಳಿ ಮನ್ಸು ಹೇಳ್ತಾನೆ. ಅಂಥವ್ರನ್ನ ಕುಂಡಿಸಿ ಇವರು ಇವ್ರಿಗೆಲ್ಲರಿಗೂ ಸಹ ಯಾರು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಮೆರಿಟೇ ಇದ್ದವ್ರು ಅಂದ್ರೆ ಮೆರಿಟ್ ಇದ್ದವ್ರು ಎಲ್ಲ ಹೋಗ್ಬೇಕು.